Hi hello, welcome back to my channel YT Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಹಾಗೆ ಇವತ್ತಿನ ತಿಂಡಿಗೆ ನಮ್ಮಮ್ಮ ಸಿಹಿ ಸೋರೆಕಾಯಿ ಪಲ್ಯ ಮಾಡಿ ರೊಟ್ಟಿ ಹಾಕಂತ ಹೇಳಿದರು. ಹಾಗಾಗಿ ಮಾಡೋಣ ಅಂತೇಳಿ ಸಿಹಿ ಸೋರೆಕಾಯಿ ತೊಗೊಂಡೆ. ಅಮ್ಮ ಅದನ್ನು ಕುಯ್ಬೇಡ, ಫಸ್ಟು ಬಾಗಿಲಿಗೆ ಅದನ್ನು ಒಡ್ಕೊಂಡು ಆಮೇಲೆ ಚಾಕಲ್ಲಿ ಕಟ್ ಮಾಡ್ಕೊ ಅಂತ ಹೇಳಿದ್ರು. ಸೊ ಯಾವಾಗಲೇ ನಾವು ಈ ರೀತಿ ಸಿಹಿ ಸೋರೆಕಾಯಿನ ಹೊಡಿಬೇಕಾದ್ರೆ ಬಾಗಿಲಿಗೆ ಹೊಡೆದ್ಬಿಟ್ಟು ಆಮೇಲೆ ಅದನ್ನು ಕಟ್ ಮಾಡಿ ಪಲ್ಯ ಮಾಡ್ಕೊತೀವಿ. ನಮ್ಮಮ್ಮ ಹಂಗೆ ಹೇಳಿತ್ತು, ಹಾಗಾಗಿ ನಾನು ಅದನ್ನು ಮಾಡಿದೆ ಅಷ್ಟೇ. ಸಿಹಿ ಸೋರೆಕಾಯಿ ಅದರಿಂದ ರೊಟ್ಟಿಗೆ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಒಂದು ನ್ಯಾಚುರಲ್ ಕಲರ್ ಅದ್ರದ್ದು. ಸೊ ನೋಡೋಕ್ಕೆ ಒಂಥರ ಖುಷಿ ಅನಿಸ್ತಿರುತ್ತೆ ಪಲ್ಯನ. ಸೊ ಯಾವುದೇ ರೀತಿಯ ಅರಿಶಿನ ಹಾಕ್ದೆ, ಕಲರ್ ಹಾಕ್ದೆ ಪಲ್ಯ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ಇದು ತುಂಬ ಇಷ್ಟ. ಹಾಗಾಗಿ ನಾನು ಮಾಡಿದ್ರೆ ಜಾಸ್ತಿ ನಾನೇ ತಿಂತೀನಿ ಅಂತ ಹೇಳ್ಬೋದು. ಇವಾಗಂತೂ ವೆದರು ಆಷಾಢದ ಥರ ಆಗಿಬಿಟ್ಟಿದೆ ಅಲ್ಲ, ಹಾಗಾಗಿ ಎಲ್ಲರೂ ನಮ್ಮನೇಲಿ ರೊಟ್ಟಿನ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಈ ವೆದರ್ಗಂತೂ ರೊಟ್ಟಿ ಪಲ್ಯನೇ ಬೇಕು ಅಂತ ಕೇಳ್ತಾರೆ. ಹಾಗಾಗಿ ಆಲ್ಮೋಸ್ಟ್ ರೊಟ್ಟಿನೇ ಜಾಸ್ತಿ ಮಾಡ್ತಾಯಿದ್ದೀವಿ ಇತ್ತೀಚೆಗೆ. ಸೊ ಹಾಗಾಗಿ ಈ ರೀತಿ ಪಲ್ಯ ಮಾಡಿಕೊಂಡು ಅದಕ್ಕೆ ಇವತ್ತು ಅಕ್ಕಿ ರೊಟ್ಟಿನ ಹಾಕ್ಕೊಂಡೆ. ಸೊ ಸೋರೆಕಾಯಿ ಪಲ್ಯ ಹಾಗೆ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ತಿಂಡಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ತಿಂಡಿನ ಕಟ್ಕೊಂಡು ಹೊಲ್ದ ಹತ್ರ ಹೋಗ್ತಾಯಿದ್ದೀವಿ. ಅಪ್ಪಾಜಿ ಹೊಲ್ದ ಹತ್ರ ಕೆಲಸ ಮಾಡ್ತಿದ್ರು, ಹಾಗಾಗಿ ತಿಂಡಿ ಕೊಟ್ಟು ಬರೋಣ ಅಂತ ಹೇಳಿ ನಾನು ಅಮ್ಮ ಹೋಗ್ತಾಯಿದ್ದೀವಿ. ಅಮ್ಮ ದನ ಇಟ್ಕೊಂಡು ತಿಂಡಿ ತಗೊಂಡು ನೀರು ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ನನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಕೊಟ್ಟು ಬರೋಣ ಅಂತೇಳಿ ನಾನು ಹೋಗಿದ್ದೀನಿ.
ಓ, ಯಾವ ಕೆಲಸ ಬೇರೆ ಪಟ್ಟ ಸರಿಯಾದ
ಬರೀ ಅಕ್ಕೆರೆ ಸೊಪ್ಪು ಸಿಕ್ಕಿತ್ತು ನೆನ್ನೆ, ಬರೀ ಅಕ್ಕೆರೆ ಸೊಪ್ಪೆ.
ಹೆಂಗೋ ಬಂದಿದೀಯಾ, ಸೊಪ್ಪು ಕುಯ್ಕೊಂಡು ಹೋಗು ಅಂತವ ಹೇಳ್ತಾ ಇದೀಯಾ?
ಹ್ಞೂ ಹ್ಞೂ, ಕುಯ್ಕೊಂಡು ಹೋಗು, ನಿಮ್ಮ ಊರಿಗೆ ತಗೊಂಡು ಹೋಗು.
ಹೌದಾ?
ನಿಮ್ಮ ಅಮ್ಮ ಅಣ್ಣ ಸೊಪ್ಪು ತಿನ್ನೋಕೆ ಇಲ್ಲ.
ಮಾರ್ನಿಂಗ್ 9 o'clock ಆಗಿದೆ. ಸೊ ಇವಾಗ ತಿಂಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಅಪ್ಪಾಜಿ ಜೋಳಕ್ಕೆ ಗೊಬ್ಬರ ಹಾಕಿ ಹಾಗೆ ಆರೋಡಿಯವ್ರು ಬಂದಿದ್ದಾರೆ, ಅವ್ರಿಗೂ ಸೇರಿಸಿ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಔಷಧಿ ಹೊಡಿತಿದ್ದಾರೆ ಜೋಳಕ್ಕೆ ನಿನ್ನೆಯಿಂದ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದನೇ 7 ಗಂಟೆಗೆ ಹೋಗ್ಬಿಟ್ಟಿದ್ರು ಔಷಧಿ ಹೊಡಿಯೋಕ್ಕೆ. ಹಾಗಾಗಿ ಇವಾಗ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಊಟ ಕೊಟ್ಬಿಟ್ಟು ಬರೋಣ ಅಂತೇಳಿ ಹೊಲ್ದ ಹತ್ರ ಹೋಗ್ತಾ ಇದ್ದೀನಿ.
ಬರ್ರಿ, ನಿಲ್ಸ್ ಬರ್ರಿ.
ಒಕ್ಕಿ ನೇಗಿಲು ಬಿಡಕ್ಕೆ ನೇಗಿಲು ಬಿಡು.
ಬಾಪಾಜಿ, ತಿಂಡಿ ತಿನ್ನು.
ಎಷ್ಟು ಬಿಟ್ಟು ನೇಗಿಲು ಬಿಡಿಸ್ಬೇಕಾಯ್ತು ಇದಕ್ಕ? ಅದು ಮೊನ್ನೆ ಹಾಕ್ಬೇಕು.
ಬರ್ರಿ, ನಿಲ್ಸಿ, ತಿಂಡಿ ತಿನ್ರಿ.
ಬಲ್ ತಿಂಡಿ ತಿಂದು ಬಲ್ ನಿಲ್ಸು.
ಅಪ್ಪಾಜಿ ಈಗ ಆಯ್ತು ಗೊಬ್ಬರ ಎರ್ಸಕ್ಕೆ.
ನಾವು ಬರೋವಾಗ ನನ್ನ ಮಗನ ಮನೇಲೇ ಬಿಟ್ಟು ಬಂದಿದ್ವಿ. ಸೊ ಹೊಲ್ದ ಹತ್ರ ಎಲ್ಲ ಕರ್ಕೊಂಡು ಹೋಗೋದು ಬೇಡ, ವಾತಾವರಣ ಸರಿ ಇಲ್ಲ, ಗಾಳಿ ಬೀಸ್ತಾ ಇದೆ ಅಂತೇಳಿ. ಸೊ ನಮ್ಮ ಅಪ್ಪಾಜಿ ಮನೆಗೆ ಗೊಬ್ಬರ ತಗೊಬರೋಣ ಇನ್ನೊಂದು ಮೂಟೆ ಅಂತ ಹೇಳಿ ಹೋಗಿದ್ರು. ಸೊ ಆವಾಗ ಅವನು ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಬರ್ತೀನಿ ಅಂತ ಹೇಳಿ. ನಾವು ಬೇರೆ ಯಾರೂ ಇರಲಿಲ್ವಲ್ಲ, ಸೊ ನಮ್ಮ ಅಜ್ಜಿಗೆ ಮೇಂಟೈನ್ ಮಾಡೋದು ಕಷ್ಟ ಆಯಿತು, ಅವನ್ನ ಒಂದೇ ಸಮ ಅಳ್ತಿದ್ನಂತೆ, ಹಾಗಾಗಿ ಕರ್ಕೊಬಂದಿದ್ರು.
ಅವನ ಕೈ ಕಲ್ತ್ಕೊಳ್ಳ.
ಹ್ಮ್.
ಚೂರು ಆಳ ಬಿಡ್ಬೇಕಾಯ್ತು, ನೀರು ಹೋಗಂಗೆ. ಚೂರು ಆಳ ಬಿಡೋಣ, ನೀರು ಹೋಗ್ಬೇಕು.
ಏಯ್ ವಾವ್, ತೋರ್ಸು. ಹೂವ ಹುಲ್ಲುವ ಹುಲ್ಲುವ.
ತಿಂಡಿ ಎಲ್ಲ ಮುಗಿಸಿದ್ಮೇಲೆ ಆರೋಡಿಯರು ಅವ್ರ ಕೆಲಸನ ಸ್ಟಾರ್ಟ್ ಮಾಡಿಕೊಂಡ್ರು. ಹಾಗೆ ಅಪ್ಪಾಜಿ ಕೂಡ ಗೊಬ್ಬರ ಹಾಕ್ಕೊಳ್ತಾ ಎರಚ್ಕೊಳ್ತಾ ಹೋದ್ರು. ಹಾಗೆ ನಾನು ಅಮ್ಮ ಹೊಲದೊಳಗೆ ಪೈಪ್ಗಳು ಬಿದ್ದಿದ್ವು, ಜೆಟ್ ಹಾಕಿದ್ವಲ್ಲ ಸ್ಪ್ರಿಂಕ್ಲರು, ಹಾಗಾಗಿ ಆ ಪೈಪ್ಗಳನ್ನೆಲ್ಲ ತೆಗೆದು ಬದಿ ಮೇಲೆ ಹಾಕೋಣ ಅಂತೇಳಿ ನಾನು ಅಮ್ಮ ಹಾಕ್ತಾಯಿದ್ವಿ. ಜೋಳಕ್ಕೆ ನೀರು ಬಿಡೋಕ್ಕೆ ಅಂತ ಹೇಳಿ ಪೈಪ್ಗಳನ್ನೆಲ್ಲ ಹೊಲದೊಳಗೆ ಎಳೆದು ಹಾಗೆ ಬಿಟ್ಟಿದ್ರು. ಹಾಗಾಗಿ ಆರು ಹೊಡಿಬೇಕಲ್ವ ಇವಾಗ, ಅವ್ರಿಗೆ ಈಸಿ ಆಗಬೇಕಂತೇಳಿ ತೆಗೆದು ಹಾಕ್ತಾಯಿದ್ವಿ. ಇವತ್ತಂತೂ ವಾತಾವರಣ ತುಂಬ ಮೋಡ ಆಗಿತ್ತು, ಹಾಗೆ ತುಂಬ ಗಾಳಿ ಬೀಸ್ತಾ ಇತ್ತು. ಇವಾಗೇ ಆಷಾಢ ಏನೋ ಅಂತ ಅನ್ನಿಸ್ತಾ ಇತ್ತು, ಆ ರೀತಿ ವಾತಾವರಣ ಇತ್ತು. ಸೊ ಚಿಕ್ಕ ಚಿಕ್ಕ ಹನಿ ಬೇರೆ, ಒಂದೊಂದು ಸಲ ತುಂಬ ಗಾಳಿ, ಈ ರೀತಿ ಇವತ್ತು ವಾತಾವರಣ ಆಗಿತ್ತು.
ಏನು ಹೂವು ಇದು?
ಅದು
ಹಾಂ, ಏನು ಹೂವು ಇದು? ಹಾಂ ಹಾಂ
ಯು ಇಲ್ಲಿಂದ ಹೂವ.
ಹ್ಞೂ, ಏನು ಮಾಡೋದು ಇದು ತಗೊಂಡು? ಏನು ಮಾಡೋದು?
ಏನು ಮಾಡಲ್ಲಮ್ಮ.
ಮತ್ತೇನು ಕಿತ್ಕೊಡ್ತಾ ಇದೀಯಾ?
ಏನು ಕೂತು
ಹೂವು ಕೀಳು, ಅದು ಕೀಳಬೇಡ, ಅದು ಬೇಡ, ಅದು ಮುಳ್ಳು ಹೂವು ಅದು ಬೇಡ, ಹೂವು ಕೀಳು ಸಾಕು. ಹೂವು ಹೂವು.
ಇಂದು
ಹ್ಞೂ
ತಮ್ಮ
ಹ್ಞೂ
ಅಮ್ಮ ಅಮ್ಮ
ಬಂದೆ ಬಂದೆ, ಸಾಕು ಬಿಡು, ಸಾಕು. ಹ್ಞೂ ಸಾಕು ಬಿಡಮ್ಮ.
ನೀನಂತೂ
ಹ್ಞೂ
ಎತ್ತಲ್ಲಮ್ಮ.
ಬಿಡ ಸಾಕು. ಅಲ್ಲಿ ಬಿದ್ಗಿದ್ದಿ ಕುತ್ಕೋಕಂದ.
ಬೀಚಾಕಿಲ್ಲ ಬಿದ್ದಿಲ್ಲ ಇಲ್ಲಿದ್ದೆ.
ಹಾಂ, ಸಾಕು ಬಾ. ತಾತ ಏನು ಮಾಡ್ತೈತೆ? ತಾತ ಏನು ಮಾಡ್ತೈತೆ? ಆ
ಹಿಂಗೆ ಜಾಗ ಹಿಂಗೆ.
ಹೆಂಗೆ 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 ಗೊಬ್ಬರ ಹೆಂಗಾಗ್ತೈತೆ?
ಬಾಬಾ
ಹಾಂ, ಹೆಂಗಾಗ್ತೈತಾ?
ಅಮ್ಮ
ಕೊಡಪ್ಪ. ಮೂತಿ ನೋಡು, ಮೂತಿಯ ಮೂತಿ ನೋಡು ಹೆಂಗೈತೆ. ಮಾಡ್ಕೊಂಡೈತಿ ಇದು. ಇದು ಕಂದು ಮರಿ ಮಾಡ್ಕೊಂಡೈತಿ. ಚಿನ್ನಮ್ಮ, I love you. ಮುದ್ದು ಎಲ್ಲಡ, I love you,
ಅವು ಅಯ್ಯೋ
I love you ಅಮ್ಮ ಅನ್ನು.
ಅಲೋ ಮಾಮ
I love,
hello ಅಮ್ಮ hello
ಆಮೇಲೆ I love you papa.
Hello ಪಾಪ
ಈ ಕಡೆ ತಿರ್ಕೊಂಡು ಹೇಳು, ಇಲ್ಲಿ ತಿರ್ಕೊಂಡು ಹೇಳು.
ಹಲೋ ಹಲೋ ಪಾಪ ಹಲೋ ಪಾಪ hello ಮಾಮ ಅದಮ್ಮ
ಏನ? I love mamma, I love you too. ಹ್ಞೂ ತಾ
ಓಂ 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 ಇದು ಓಂ
ಎಲ್ಲ. ಓಂ ನಮಃ ಶಿವಾಯ.
ಅಮ್ಮ
ಹ್ಞೂ ಬಿದ್ದೋತು.
ಬಾಯ್. ಎಲ್ಲೋಯ್ತಿದ್ಯಾ?
ನಾವು ಬೆಂಗಳೂರು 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 ಬೆಂಗಳೂರು
ಹಾ, ಎಲ್ಗೋಯ್ತೀಯಾ? ನೋಡು ಕುಂತಿರೋದು ನೋಡ, ಕುಂತಿರೋದು ಹೆಂಗ್ ಕುಂತಿತ್ತೆ. ಗಿನಿ ಕೋಳಿ, ಗಿನಿ ಕೋಳಿ.
ಬೆಂಗಳೂರು ಬೆಂಗಳೂರು
I Kola, I love you ಗುಂಡ, I love you.
ಬೆಂಗಳೂರಿಗೆ ಹೋಗ್ತೀವಿ, ಬೆಂಗಳೂರಿಗೆ ಹೋಗ್ತೀವಿ.
ಮುದ, ನಿನ್ನ ಹೆಸ್ರೇನು?
ಪೋಯಿ
ಪೂರ್ತಿ ಹೇಳು.
ಪೂರ್ವಿ ತಾರ್ಯ, ಪೂರ್ವಿ
ಮೂಟೆಯ
ಪೂಯ್ತಾಯ.
ತಾರ್ಯ ಆರ್ಯ.
ಮನೆಗೆ ಹೋಗೋಣ? ಮನೆಗೆ ಹೋಗೋಣ?
ನನ್ನ
ಹೋಗಲ್ಲ ಯಾಕೆ?
ಗಾಳಿ ಬಿಸ್ತಾ ಇದ್ರೆ ಖುಷಿಯಾಗಿ ಏನ್ ನಗ್ತಾ ಕೂತ ನಿಂಗೆ.
ನಾನೆಲ್ಲ ಅಳ್ತಾವನೆ ಅನ್ಕಂಡೆ.
ಇಲ್ಲ ನಗ್ತದ
ವಾ, ಅಯ್ಯೋ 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 ಅಯ್ಯೋ.
ಕಣ್ಣೆ ಬಿಡಕ ಮುಂದಕ್ಕೆ ಹಂಗೆ ಚೆಪ್ಕೊಂಡಿರ್ತಾನೆ.
ಸುಂದ್ರಣ್ಣ, ಸುಂದ್ರನ ನೀನು ಗುಂಡು?
ಸುಂದರ
ಐ, ನೀನ್ ಸುಂದ್ರನ ಮಗನೇ? ನೋಡಕ್ ಒಳಕ್ ಕೋತ್ ನನ್ ಮಗ ಇದ್ದಂಗ ಅವನೇ.
ಸುಂದರಂಗಿ.
ಸುಂದ್ರ ಅಂತೆ, ಸುಂದ್ರ.
ಏನು ಅಲ್ಲೇನು ಇಲ್ಲೇನು ಸಿಗ್ಗೇನು ಮಕ್ಕೇನು
ಹಾ, ರೋಡ್ ಬಂತು, ರೋಡ್ ಬಂತು.
ರೋಡಲ್ಲಿ ಆಟ ಆಡ್ನಿ ಸೊಪ್ಪು.
ಸೊಪ್ಪು ಕುಯ್ಯತಕ ಇಲ್ಲೇ ನಿಂತ್ಕೋಬೇಕು ಕಂದ, ಆಯ್ತಾ? ಸೊಪ್ಪು ಐತಂತೆ, ಸೊಪ್ಪು.
ತಗ ಚಪ್ಪಲಿ ತಗ ಬರ.
ಹಾ, ಯಾವುದು ಸೊಪ್ಪು ತೋರ್ಸು. ಅದೇನಾ? ಇದೇನು ಹಾಕವ್ರಮ್ಮ ಇಲ್ಲಿ?
ಸಡ್ನಿ ಗಿಡ ಹಾಕ್ಯಾರ, ಉದ್ನಿ ಗಿಡ ಕುಯ್ಯ.
ಇದು ಉದ್ನಿ ಗಿಡನ? ಇದು ಹೂವಾಗಿದ್ದಲ್ಲ ಉದ್ದಿನ ಗಿಡ. ಅಲ್ಲೇ ನಿಂತ್ಕೊ ಮಗನೇ, ಬರ್ಬೇಡ. ನೀ ಸೊಪ್ಪು ಚಿಪ್ಪ ಚಪ್ಪಲಿ ಹಾಕಿಲ್ಲ
ಚಪ್ಪಲಿ ಹಾಕಿಲ್ಲ, ಅವನಿಗೆ ಕೊಟ್ಟು ಬಂದಿದ್ದೀನಿ ಬಾ.
ನಿನ್ನವನಾ? ನಾನು ಇಲ್ಲಿ ಬೀಳ್ತಾನೆ ಸುಮ್ಮನಿರು. ಕಂದ ಡ್ಯಾನ್ಸ್ ಮಾಡ್, ಡ್ಯಾನ್ಸ್.
ಬೇಡ ಕುಯ್ಯಿ ಬಲ್ಲ ತಾನೆ.
ಅಮ್ಮ ಇವ ನಾನು ಕುಯ್ತಾ ಇರೋವು ಯಾವ ಕಾಣ್ದಿಲ್ಲ. ಆ ಇವೊಂದೇ ಸೊಪ್ಪು ಇರೋದು ಇದ್ರಲ್ಲಿ, ಅಣ್ಣೆ ಸೊಪ್ಪು ಮಾತ್ರ.
ಒಂದು ಒಸಿ ಜನ ಕೂದಾರ ಇಲ್ಲಿ,
ಹ್ಞೂ ನೋಡು ಇವೇನಂತ ಅವೇ ತಾನೇ.
ಒಸಿ ಜನ ಹ್ಞೂ ಕಣ್ ಕುಯ್ಯೇ.
ಕೂತ್ಕೊಂಡೈತೆ ಅಲ್ಲೇ ಕಂದ ಮರಿ.
ಗಿಣಿ ಮುದ್ದೆ.
ನಿನ್ ಕರ್ಕೊ ಬಂದ್ಬಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟು ಸೊಪ್ಪು ಕೊಯ್ಯಕ್ ಆಯ್ತಿಲ್ಲ ಇಲ್ಲಿ ನೀನ್ ಇಟ್ಕೊಂಡು. ಹಾ, ಕಂದಮ್ಮನ್ನ ಇಟ್ಕೊಂಡು ಸೊಪ್ಪು ಕೊಯ್ಯಕ್ ಆಯ್ತಿಲ್ಲ. ಹಾ, ಓಡ್ ಬಂದ್ಬಿಡ್ತೀಯ ಎಲ್ಲಾರ ಹೊಂಟ್ಬಿಟ್ರೆ ಕಂದಮ್ಮ.
ಸೊಪ್ಪು ಸಾಂಬಾರು ಮಾಡೋದಕ್ಕೆ ಅಂತೇಳಿ ಬೆರಕೆ ಸೊಪ್ಪನ್ನ ಕಿತ್ಕೊಬರೋಣ ಅಂತೇಳಿ ಕರ್ಕೊಂಡೋಗಿತ್ತಮ್ಮ. ಹಾಗಾಗಿ ಸ್ವಲ್ಪ ಬೆರಕೆ ಸೊಪ್ಪನ್ನ ಕಿತ್ಕೊಂಡ್ವಿ. ಯಾಕೆಂದರೆ ನನ್ನ ಮಗ ಇದ್ನಲ್ಲ, ಹಾಗಾಗಿ ಜಾಸ್ತಿ ಕಿತ್ಕೊಳ್ಳೋಕೆ ಹೋಗಲಿಲ್ಲ. ನಿನ್ನೆ ಸ್ವಲ್ಪ ಬಿಡಿಸ್ಕೊ ಬಂದಿದ್ರು ಅಮ್ಮ, ಹಾಗಾಗಿ ಸ್ವಲ್ಪನೇ ಸಾಕಂತ ಹೇಳಿ ಅದನ್ನೇ ತಗೊಂಡು ಮನೆಗೆ ಹೊರಟ್ವಿ. ಹೋಗೋವಾಗ ನಮ್ಮ ಹೊಲದ ಪಕ್ಕದಲ್ಲಿ ಇನ್ನೊಬ್ಬರು ಜೋಳ ಹಾಕಿದ್ರು, ಅದು ಜೋಳ ಚೆನ್ನಾಗಿ ಬಂದಿತ್ತು. ಸೊ ನನ್ನ ಮಗನ ತಿನ್ಸೋಣ ಅಂತ ಹೇಳಿ ಒಂದು ಕಿತ್ಕೊಳಮ್ಮ ಅಂತ ಕೇಳಿದೆ ಅಮ್ಮನ್ನ. ಸೊ ಅವರು ಕೇಳೇ ನಾವು ಕಿತ್ಕೊಂಡ್ವಿ. ಪಕ್ಕದಲ್ಲಿ ಓನರ್ ಇದ್ದರು, ಹಾಗಾಗಿ ಕೇಳಿ ಕಿತ್ಕೊಂಡ್ವಿ. ಕೊಡಲ್ಲ ಅಂತ ಏನು ಹೇಳಲ್ಲ ಅವರು, ಕೊಡ್ತಾರೆ. ಹಾಗಾಗಿ ಗೊತ್ತಿರೋರಲ್ವಾ, ಹಾಗಾಗಿ ಅಮ್ಮ ಕಿತ್ಕೊಬಂದು ಕೊಟ್ಟರು. ಹಾಗಾಗಿ ಅದನ್ನು ತಗೊಂಡು ಮನೆಗೆ ಹೊರಟ್ವಿ. ಹಾಗೆ ಇದಾಗಿತ್ತು ಇವತ್ತಿನ ನನ್ನ Morning Routine vlog. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಆಫ್ಟರ್ನೂನ್ ಟು ಈವ್ನಿಂಗ್ ವ್ಲಾಗ್ನ ಇವತ್ತಿನ ದಿನದ್ದೇ ಶೇರ್ ಮಾಡಿರ್ತೀನಿ. ಯಾಕೆಂದರೆ ಇವತ್ತು ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಹಾಗಾಗಿ ಸೊ ವೀಡಿಯೋ ನೋಡೋ ನಿಮಗೂ ಬೋರ್ ಆಗಬಾರ್ದು ಅಂತ ಅಷ್ಟೇ. ಹಾಗಾಗಿ ಇದು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಟೇಕ್ ಕೇರ್, ಬಾಯ್.